ನನ್ನ ಹೆಸರು ನಾಗಪ್ಪ ಕೊಡ್ಲಿ, ಕಾರ್ಯದರ್ಶಿ, ಗ್ರಾಮ ಪಂಚಾಯತಿ ಅಂಬೇವಾಡಿ. ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಕಾನೂನು ಬಾಹಿರ ಕೆಲಸ ಮಾಡ್ಬೇಕಂತೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಗನಾದಂಥ ವಿಕ್ರಮ ಯಳಗುರ್ಕರ್ ಮತ್ತು ಸದಸ್ಯರಾದ ಚೇತನ್ ಪಾಟೀಲ್ ಅವರು ಭಾಳಷ್ಟು ಪ್ರೆಷರ್ ಹಾಕಿದ್ರು. ನಾವು ಅದನ್ನ ಮಾಡಿದ ಕಾರಣಕ್ಕಾಗಿ ನಮ್ಮ ಮೇಲೆ ಈ ಥರ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವ್ರ ಕಡೆ ಹುಡುಗರು ಹಲ್ಲೆ ಮಾಡ್ಯಾರ. ಅದ್ರೊಳಗೆ ಶಿವ ಜಂಗಮ್ ಅಂತಕ್ಕಂಥವನು ಸ್ಪಷ್ಟವಾಗಿ ನಾನು ಐಡೆಂಟಿಫೈ ಮಾಡಿದೆ. ಇವತ್ತು ಮಧ್ಯಾಹ್ನ 12:30ರಿಂದ ನಾವು ಗೋಜೆ ಗ್ರಾಮದಿಂದ ಅಂಬೇಡಿ ಬರೋದಿದ್ದು. ಆ ಮೂಮೆಂಟ್ ಒಳಗೆ ಹಲ್ಲೆ ಮಾಡಿದ್ದಾರೆ.
ನಿಮಗೆ ಯಾರ್ಯಾರು ಹೊಡಿದಾರೋ, ಏನು ಕಾರಣ?
ಶಿವ ಜಂಗಮ್ ಮತ್ತು ಅವನ ಹುಡುಗರು ಇದ್ರು. ಶಿವ ಜಂಗಮ್ ಮತ್ತು ಇಬ್ರು ಹುಡುಗರು ಇದ್ರು.
ಅವ್ರ ಕಾರಣ ಏನು, ಎದ್ರ ಸಲುವಾಗಿ?
ಕಾನೂನು ಬಾಹಿರ ಕೆಲಸ ಮಾಡಂತಾರ ಅವ್ರ. ನಾವು ಮಾಡೋದಿಲ್ಲ ಅಂತ ಹೇಳಿದ್ದು. ಹಾಗಾಗಿ ಈ ತರ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ.
ಗೌರ್ಮೆಂಟ್ ಸಲುವಾಗಿ. ಅವ್ರ ಸದಸ್ಯ ಅವ್ರ ಬಗ್ಗೆ ಯಾರು ಬಂದಿದ್ರು ಅದಕ್ಕೆ?
ಆ ಶಿವ ಜಂಗಮ್ ಅಂತಕ್ಕಂಥ ಹುಡುಗ ಇದ್ದಪ್ಪ, ಅವನ್ ಮಾತ್ರ ಐಡೆಂಟಿಫೈ ಮಾಡ್ತೀವಿ.
ಎದರಿಂದ ಹೊಡೆದಾರ?
ಅವ್ರ ಆಡು ಮತ್ತು ಮುಚ್ಚಿದ್ದು ಅವ್ರ ಕಡೆ.
ಅವರಿಂದ ಎಷ್ಟು ಜನ ಇದ್ರು ಟೋಟಲ್?
ಮೂರು ಜನ ಹುಡುಗರು ಇದ್ರು ಅವ್ರು.
ಅದು ಆದ ನಂತರ ನಿಮ್ಮ ಸಾಹೇಬಿಗೆ ಅದರ ಬಗ್ಗೆ ತಕರಾರು ಕೊಟ್ಟಿದೆ?
ಈಗ ಎಲ್ಲರೂ ಬಂದಿದ್ರು ಸರ್. ಈಗ ಪೊಲೀಸರು ಬಂದಿದ್ರು, ನಮ್ಮ ಸರ್ ಬಂದಿದ್ರು, ಯುವ ಸಾಹೇಬರು, ನಮ್ಮ PDO ಸರ್ಗಳು ಬಂದಿದ್ರು. ಜನನು ಭಾಳಷ್ಟು ಪಬ್ಲಿಕ್ಸ್ ಬಂದಿತ್ತು, ಮೀಡಿಯಾ ಮಿತ್ರರು ಬಂದಿದ್ರು.
ಸರಿ ರೀತಿಯಿಂದ ಕೆಲಸ ಮಾಡ್ಬೇಕಂದ್ರೆ ಅವ್ರಿಗೂ ಏನಿದೆ ವಿಚಾರ ಇದೆ, ಯಾವ ರೀತಿಯಿಂದ ಕೆಲಸ ಬೇಕಾಗಿದೆ?
ಅವ್ರ ವಿಚಾರ ಅವ್ರು ಕಾನೂನು ಬಾಹಿರ ಮಾಡ್ಬೇಕಂತಾರೆ ಅವರೆಲ್ಲ.
ಕಾನೂನು ಬಾಯ ಅಂದ್ರೆ ಏನು ಮಾಡ್ತೀರಿ ನೀವು? ಆ ಪ್ರಕಾರ ಏನು ಮಾಡ್ತೀರಿ?
ವಿತೌಟ್ NA ಮಾಡಿ ದಾಖಲು ಮಾಡ್ಕೋಬೇಕಂತಾರ ಅವ್ರು. ಸರ್, ವಿಸಾ ನಂಬರ್ದೊಳಗಿರ್ತಕ್ಕಂಥ ಜಮೀನನ್ನು ದಾಖಲು ಮಾಡಿ ಉತ್ತಾರ ಕೊಡಂತಾರ ಅವ್ರು. ಅದನ್ನ ನಾವು ಮಾಡಿ ಕೊಡಲ್ಲ ಅನ್ನೋ ಕಾರಣಕ್ಕೆ ಅವ್ರ ನಮ್ಮ ಮೇಲೆ ಸಿಟ್ಟು.
ಅದರ ಬಗ್ಗೆ ಮತ್ತೆ ನಿಮ್ಮ ಇಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲಿ ಕೊಟ್ಟಿದ್ದೀರಾ?
ಈಗ ನಮ್ಮ ಪೊಲೀಸರು ಬಂದಿದ್ರು, ಅವರು ಕೂಡ ಈಗ ಮಾತಾಡಿದರು, ಕೇಸ್ ಮಾಡ್ತೀನಿ ಅಂದಾರ.
ಪೊಲೀಸ್ ಅಲ್ಲಿ ಸ್ಪಾಟ್ ಮೇಲೆ ಬಂದಿದ್ರು, ಇಲ್ಲಿ ಅಲ್ಲಿ ಬಂದಿಲ್ಲ.
ಇಲ್ಲೇ ಬಂದಿದ್ರು. ಇಲ್ಲ.
ಯಾವ ಪೊಲೀಸ್ ಸ್ಟೇಷನ್?
ಕಾಕತಿ ಸ್ಟೇಷನ್.
ಮತ್ತೆ ಇಲ್ಲಿ ತಗೊಂಡ್ಬಂದ ನಂತರ ಹೋಗಿ ನೀವು?
ಇದನ್ನ ಈ ವಿಷಯ ಹೇಳಿದ್ದೀನಿ ಸರ್, ನಿಮ್ಗೆ ಹೇಳಿದ್ದನ್ನ ಹೇಳಿದ್ದೀನಿ.
ನಿಮ್ಮ ಹೆಸರು?
ನಾಗಪ್ಪ ಕುಡ್ಲಿ ಅಂತ ಹೇಳಿ.
ಯಾವ ಊರು?
ಬೈಲಹೊಂಗಲ ತಾಲೂಕು ಗಣಿಕೊಪ್ಪ ಸರ್.